ಆಗ ಮೂರು ಮಂದಿ ತಮ್ಮ ಅವತಾರಗಳನ್ನು ತಾಳಿ ಎರಡೂ ಕೈಗಳನ್ನು ಜೋಡಿಸಿ, ನಿನ್ನನ್ನ ಮೀರಿಸುವಂತ ಪಾತಿವ್ರತ್ಯ ಜಗತ್ತಿನೊಳಗಿಲ್ಲ, ನಿನ್ನ ಕೀರ್ತಿ ಅಜರಾಮರವಾಗಿರಲಿ ಅಂತ ಆಶೀರ್ವಾದ ಮಾಡಿ ಹೋದ್ರಂತ. ಇದು ಒಂದು ಉದಾಹರಣೆ, ಬರೀ ಉದಾಹರಣೆ. ಇಂಥ ಅನೇಕ ಜನ ಪಾತಿವ್ರತ್ಯರನ್ನು ನಾವು ಕಂಡೀವಿ. ಸಾವಿತ್ರಿ ಕತೆ ಕೇಳಿರಿಲ್ಲ? ಗಂಡನ ಆಯುಷ್ಯ ಮುಗಿದಿತ್ತು, ಕಾಲ ಬಂದು ಬಾಕಲ್ದಾಗ ನಿಂತಿತ್ತು, ಇನ್ನೇನು ಯಮಪಾಶ ಬಂದು ಕೊರಳಿಗೆ ಬೀಳಬೇಕು ಅಂದಾಗ ಸಾವಿತ್ರಿ ಶಿವನ ಆರಾಧಕಳಾಗಿದ್ದಳು. ಶಿವನನ್ನ ಆರಾಧನೆ ಮಾಡಿ ತನ್ನ ಗಂಡನ ಪ್ರಾಣವನ್ನ ಉಳಿಸಿದಂತಕ್ಕೆ ಯಾರು ಅಂದ್ರೆ ಸಾವಿತ್ರಿ. ಅವಾಗೆಲ್ಲ ಹಂಗೆ ಹೆಸರು ಇಡ್ತಿದ್ರು, ಅನಸೂಯ, ಸಾವಿತ್ರಿ. ಈಗೆಲ್ಲ ಏನು ಬಂದಾವ? ಸೋನಿ, ಸ್ವೀಟಿ, ಇನ್ನೂ ಏನೇನೋ ಬಂದಾವ, ಭಾಳ ಮಜಾ ಮಜಾ ಬಂದಾವ. ಅವಾಗ ಅವನ ಹೆಸರು ಯಾಕೆ ಇಡ್ತಿದ್ರು ಅಂದ್ರೆ ಅವ್ರು ಪ್ರೇರಣಾದಾಯಕವಾಗಿರ್ಲಿ, ಅವ್ರಂಗೆ ಇವರು ಬದುಕಲಿ ಅಂತ. ಈಗ ಅಮ್ಮನ ಹೆಸರು ಶೈಲಜಾ ಅಂತ. ಶೈಲಜಾ ಅಂದ್ರೆ ಸರಸ್ವತಿ ಇನ್ನೊಂದು ಹೆಸರು.